ನಮ್ಮ ಬಾಗೇಪಲ್ಲಿ ಕರಾಟೆ ವಿದ್ಯಾರ್ಥಿಗಳು ಕ್ರಮಬದ್ಧವಾಗಿ ಕರಾಟೆ ಕಲೆಯನ್ನು ಕಲಿಯುತ್ತಿದ್ದಾರೆ. ಕರಾಟೆಯಿಂದ ವಿದ್ಯಾರ್ಥಿಗಳು ಉತ್ತಮ ಆರೋಗ್ಯ, ಶಿಸ್ತು ಪಾಲನೆ ಮಾಡಬಹುದಾಗಿದೆ. ಕರಾಟೆಯಿಂದ ಮಕ್ಕಳಲ್ಲಿ ಉತ್ತಮ ಜ್ಞಾಪಕ ಶಕ್ತಿ ಸಿಗುವುದು ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಿಕಲಚೇತನರ ಘಟಕ ಅಧ್ಯಕ್ಷ ಜಿವಿ ವೆಂಕಟಶಿವಪ್ಪ, ಕರಾಟೆ ಶಿಕ್ಷಕರಾದ ಕರಾಟೆ ರಿಯಾಜ್ ಅಹಮದ್, ಇಂದ್ರಾ, ವೃಷಾದ ಶಂಶಿ ಮತ್ತಿತರರು ಹಾಜರಾಗಿದ್ದರು.
Good clap for all. All of class here.
Karate ಕಲೆ ಉತ್ತಮ ವಾದದ್ದು ಎಫ್ಡಿಎ ಫರೀದ್ ರವರ ಅಭಿಪ್ರಾಯ.
Nice to see you. Okay, those who are learning karate, it is very one of the skill to protect yourself. In the world, there are many skills.
ಮಾಡಲಾಯಿತು. ಈ ವೇಳೆಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎಫ್ಡಿಎ ಫರೀದ್ ರವರು ಮಾತನಾಡಿ, ನಮ್ಮ ಬಾಗೇಪಲ್ಲಿಯ ಕರಾಟೆ ಶಾಲೆಯ ವಿದ್ಯಾರ್ಥಿಗಳು ಈಗಾಗಲೇ ತಾಲೂಕು, ಜಿಲ್ಲಾ ಮಟ್ಟದ ವಿವಿಧ ಕರಾಟೆ ಸ್ಪರ್ಧೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ.
Nobody can touch you. Once you learn karate, nobody can touch you. So that much of famous is karate. And you get good health, strength. You heard about Jackie Chan. Okay, he is a famous actor. Because of karate, he become topmost. So that you also learn karate. Don't
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.